ಗೃಹಲಕ್ಷ್ಮಿ ಯೋಜನೆಯ ಹಣ ಫಲಾನುಭವಿಗಳಿಗೆ ತಲುಪಲು ಒಂದು ತಿಂಗಳು ತಡವಾದರೂ ಟೀಕಿಸುವ ಬಿಜೆಪಿ ನಾಯಕರು ದುಡಿಯುವ ಕೈಗಳಿಗೆ ಸಿಗುವ ನರೇಗಾ ಅನುದಾನವನ್ನ ನೀಡದ ಕೇಂದ್ರ ಸರ್ಕಾರದ ವಿರುದ್ಧ ಮಾತನಾಡಲಿ ಎಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವರು ಹಾಗೂ ududpi ಜಿಲ್ಲಾ ಉಸ್ತುವಾರಿ ಸಚಿವೆಯಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಆಗ್ರಹಿಸಿದರು. ದುಡಿಯುವ ಕೈಗಳಿಗೆ ಹಣವನ್ನ ಸಿಗಲಿ ಎಂಬ ಉದ್ದೇಶದಿಂದ ಅಂದಿನ ಪ್ರಧಾನಿ ಮನಮೋಹನ್ ಸಿಂಗ್ ಅವರು ನರೇಗಾ ಯೋಜನೆಯನ್ನ ಆರಂಭಿಸಿದ್ರು. ಆದರೆ ಕಳೆದ ಐದು ತಿಂಗಳಿನಿಂದ ನರೇಗಾ ಯೋಜನೆಯಲ್ಲಿ ಕೆಲಸ ಮಾಡುತ್ತಿರುವ ಗುತ್ತಿಗೆ ನೌಕರರಿಗೆ ಸಂಬಳ ಆಗಿಲ್ಲ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಗೃಹಲಕ್ಷ್ಮಿ ಯೋಜನೆ ನಿರಂತರವಾಗಿ ನಡೆಯುತ್ತಿದ್ದು ಒಂದು ತಿಂಗಳು ಹಣ ಬರುವುದು ತಡವಾದ್ರೂ ಲಕ್ಷ್ಮೀ ಅಕ್ಕ ಗೃಹಲಕ್ಷ್ಮಿ ದುಡ್ಡು ಯಾಲ್ ಎಲ್ಲಿ ಬರ್ತಾ ಇಲ್ಲ ಎಂದು ಕೇಳ್ತಾರೆ ಎಂದಿದ್ದಾರೆ.
ಏನಂತಂದ್ರೆ ಇಡೀ ರಾಜ್ಯಕ್ಕೆ ಈ ಸಂದೇಶ ಹೋಗ್ಲಿ, ಜನರಿಗೆ ಒಂದು ತಪ್ಪು ಕಲ್ಪನೆ ಇದೆ, ಅದು ಹೋಗ್ಲಿ ಅಂತ. ನರೇಗಾ ತಂದಿರೋದು ತಮ್ಗೆಲ್ಲರಿಗೂ ಗೊತ್ತು. ಮನಮೋಹನ್ ಸಿಂಗ್ ಸರ್ಕಾರ ಇತ್ತು, ಕಾಂಗ್ರೆಸ್ ಗವರ್ಮೆಂಟ್ ಇತ್ತು. ನರೇಗಾ ಯಾಕೆ ತಂದ್ರು ಅಂತಂದ್ರೆ ದುಡಿಯುವ ಕೈಗೆ, ದುಡಿಮೆ ಮಾಡುವಂತ ಕೈಗೆ ಕೆಲಸವನ್ನ ಕೊಡ್ಬೇಕನ್ನುವಂತ ಒಂದು ಉದ್ದೇಶದಿಂದ ನಾವು ನರೇಗಾವನ್ನ ತಂದ್ವಿ. ಆ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ವಿರೋಧ ಪಕ್ಷದಲ್ಲಿ ಇದ್ದಂತ ಇದೇ ಬಿಜೆಪಿಯವರು ನರೇಗಾನ ಬಹಳಷ್ಟು ವಿರೋಧ ಮಾಡಿದ್ರು, ತಮ್ಗೆಲ್ಲರಿಗೂ ಗೊತ್ತಿದೆ. ರೈತರಿಗೆ ಕೆಲಸಕ್ಕೆ ಆಳಿಲ್ದಂಗೆ ಮಾಡಿದ್ರು, ಹಾಗಾಯ್ತು ಹೀಗಾಯ್ತು ಅಂತ ಹೇಳಿ ಬಹಳಷ್ಟು ವಿರೋಧ ಮಾಡಿದ್ರು. ಅದಾದ್ಮೇಲೆ ಇಡೀ ದೇಶದಲ್ಲಿ ಅತ್ಯಂತ ಜನಪ್ರಿಯತೆಯನ್ನ ಗಳಿಸ್ತಾ ಇರುವಂತ ಯಾವ್ದಾದ್ರು ಒಂದು ಯೋಜನೆ ಇದ್ರೆ ಅದು ನರೇಗಾ ಅಂತ ಸಾಬೀತಾದ್ಮೇಲೆ ಎಲ್ಲ ಸುಮ್ಮನಾಗಿ ಅದನ್ನ ಕಂಟಿನ್ಯೂ ಮಾಡಿದ್ರು. ಈಗ ಒಂದು ತಿಂಗಳು ಈ ಮಾತ್ ಈ ಮೆಸೇಜ್ನ ಪ್ಲೀಸ್ ದಯಮಾಡಿ ತೋರಿಸಿ. ಒಂದೇ ಒಂದು ತಿಂಗಳು ಗೃಹಲಕ್ಷ್ಮಿ ಹಣವನ್ನ ನಾವೇನಾದ್ರೂ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿದ್ರೆ ಇದೇ ಬಿಜೆಪಿ ನಾಯಕರು ಬಂದು ಬೊಂಬಡ ಹೊಡ್ಕೊಳ್ತಾರೆ, ಇಡೀ ರಾಜ್ಯದಲ್ಲಿ ಟಾಮ್ ಟಾಮ್ ಹಾಕ್ತಾರೆ, ಗ್ಯಾರಂಟಿಯಿಂದ ದುಡ್ಡು ಬರ್ತಾ ಇಲ್ಲ, ದುಡ್ಡು ಬರ್ತಾ ಇಲ್ಲ, ಗೃಹಲಕ್ಷ್ಮಿ ಯಾವಾಗ ಕೊಡ್ತೀರಾ, ಗೃಹಲಕ್ಷ್ಮಿ ಯಾವಾಗ ಕೊಡ್ತೀರಾ, ಲಕ್ಷ್ಮಿ ಅಕ್ಕ ಎಲ್ಲಿದ್ದೀರಾ ಅಂತ ನನ್ಗೆ ಕೇಳ್ತಾರೆ. ಐದು ತಿಂಗಳಾಯ್ತು, ಒಂದಲ್ಲ ಎರಡಲ್ಲ ಮೂರಲ್ಲ ಐದು ತಿಂಗಳಾಯ್ತು, ನರೇಗಾ ವರ್ಕರ್ಸಿಗೂ ದುಡ್ಡು ಬರ್ತಾ ಇಲ್ಲ. ಏನು ಹೊರಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ತಾ ಇರುವಂತ ಇಂಜಿನಿಯರ್ಗಳು.